ಕ್ರಿಕೆಟ್ ಜಗತ್ತಿನ ಶ್ರೀಮಂತ ಲೀಗ್ ಐಪಿಎಲ್ನಲ್ಲಿ ಚಾಂಪಿಯನ್ಸ್ ಪಟ್ಟ ಅಲಂಕರಿಸೋದು ಸುಲಭವಲ್ಲ. ಕೆಲವೊಮ್ಮೆ ಎಲ್ಲಾ ತಂಡಗಳನ್ನು ಹೊಡೆದಾಕಿ ಟಾಪ್ನಲ್ಲಿದ್ರೂ ಕಪ್ ಒಲಿಯಲ್ಲ. ಆದರೆ ಅದೊಂದು ಪಂದ್ಯವನ್ನ ಗೆದ್ದು ಬಿಟ್ರೆ ಚಾಂಪಿಯನ್ಸ್ ಪಟ್ಟ ಫಿಕ್ಸ್. ಕಳೆದ ಏಳು ವರ್ಷಗಳಿಂದಲೂ ಇದೇ ಸಂಪ್ರದಾಯ ನಡೆದುಕೊಂಡು ಬಂದಿದೆ. ಹೌದು, ಆರ್ ಸಿ ಬಿ ಫೈನಲ್ ಹಂತಕ್ಕೇರಿದೆ. ಐಪಿಎಲ್ ಇತಿಹಾಸದಲ್ಲಿ ನಾಲ್ಕನೇ ಬಾರಿಗೆ ಫೈನಲ್ ತಲುಪಿದ ಸಾಧನೆ ಮಾಡಿದೆ. ಈ ಹಿಂದಿನ ಮೂರಕ್ಕೆ ಮೂರು ಫೈನಲ್ನಲ್ಲೂ ಸೋತು ಕಪ್ ಎತ್ತಿ ಹಿಡಿಯುವ ಅವಕಾಶವನ್ನ ಆರ್ ಸಿ ಬಿ ಕೈಚೆಲ್ಲಿತ್ತು. ಆದರೆ ಈ ಬಾರಿ ಆರ್ ಸಿ ಬಿಗೆ ಕಪ್ ಮಿಸ್ಸೇ ಇಲ್ಲ. ಯಾಕಂದ್ರೆ ಈ ಸಲ ಆರ್ ಸಿ ಬಿ ತಂಡ ಎಲ್ಲ ವಿಭಾಗದಲ್ಲೂ ಬಲಿಷ್ಠವಾಗಿದೆ. ಅಲ್ಲದೆ ಐಪಿಎಲ್ ಏಳು ವರ್ಷಗಳ ಇತಿಹಾಸವು ಈ ಸಲ ಆರ್ ಸಿ ಬಿಯೇ ಚಾಂಪಿಯನ್ಸ್ ಅಂತ ಹೇಳ್ತಿದೆ. ಹೌದು, ಕಳೆದ ಏಳು ಐಪಿಎಲ್ ಸೀಸನ್ಗಳಲ್ಲಿ ಮೊದಲ ಕ್ವಾಲಿಫೈಯರ್ ಗೆದ್ದ ತಂಡವೇ ಫೈನಲ್ನಲ್ಲಿ ಗೆದ್ದು ಕಪ್ ಗೆದ್ಕೊಂಡಿದೆ. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರವರೆಗೂ ಅದೇ ನಡೆದಿದೆ. ಈ ಬಾರಿ ಆರ್ ಸಿ ಬಿಯು ಕ್ವಾಲಿಫೈಯರ್ ಒನ್ ಫೈಟ್ನಲ್ಲೇ ಗೆದ್ದು ಫೈನಲ್ಗೆ ಎಂಟ್ರಿ ನೀಡಿದೆ. ಇದರಿಂದ ಆರ್ ಸಿ ಬಿ ಅಭಿಮಾನಿಗಳ ಕಪ್ ಕನಸು ನನಸಾಗುವ ಸಮಯ ಹತ್ತಿರವಾಗಿದೆ. ಎರಡ್ ಸಾವಿರದ ಹದಿನೆಂಟರ ಐಪಿಎಲ್ ಮೊದಲ ಕ್ವಾಲಿಫೈಯರ್ನಲ್ಲಿ ಎಸ್ ಆರ್ ಎಚ್ ವಿರುದ್ಧ ಸಿ ಎಸ್ ಕೆ ಗೆಲುವು ಸಾಧಿಸಿತ್ತು. ಫೈನಲ್ನಲ್ಲೂ ಎಸ್ ಆರ್ ಎಚ್ ವಿರುದ್ಧವೇ ಗೆದ್ದು ಮೂರನೇ ಸಲ ಕಪ್ಗೆ ಮುತ್ತಿಕ್ಕಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ಐಪಿಎಲ್ನಲ್ಲಿ ಮುಂಬೈ ಇಂಡಿಯನ್ಸ್ ಮೊದಲ ತಂಡವಾಗಿ ಫೈನಲ್ಗೆ ತಲುಪಿತ್ತು. ಫೈನಲ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಗೆದ್ದು ನಾಲ್ಕನೇ ಬಾರಿಗೆ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿತ್ತು. ಎರಡ್ ಸಾವಿರದ ಇಪ್ಪತ್ತರ ಐಪಿಎಲ್ನಲ್ಲೂ ಮುಂಬೈ ಮೊದಲ ಕ್ವಾಲಿಫೈಯರ್ ಗೆದ್ದು ಫೈನಲ್ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನ ಮಣಿಸಿತ್ತು. ಆ ಮೂಲಕ ಐದನೇ ಬಾರಿ ಕಪ್ ಗೆದ್ಕೊಂಡಿತ್ತು. ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಕ್ವಾಲಿಫೈಯರ್ ಒನ್ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಅನ್ನ ಮಣಿಸಿ ಫೈನಲ್ಗೆ ಲಗ್ಗೆ ಇಟ್ಟಿತ್ತು. ಫೈನಲ್ನಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧ ಗೆದ್ದು ನಾಲ್ಕನೇ ಬಾರಿ ಚಾಂಪಿಯನ್ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಗುಜರಾತ್ ಟೈಟನ್ಸ್ ಮೊದಲ ಅರ್ಹತಾ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ಮಣಿಸಿ ಕಪ್ ಗೆದ್ದಿತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಗುಜರಾತ್ ಟೈಟನ್ಸ್ ಅನ್ನ ಮಣಿಸಿ ಫೈನಲ್ಗೇರಿತ್ತು. ಫೈನಲ್ನಲ್ಲೂ ಟೈಟನ್ಸ್ ಮಕಾಡೆ ಮಲಗಿಸಿ ಚಾಂಪಿಯನ್ಸ್ ಪಟ್ಟ ಅಲಂಕರಿಸಿತ್ತು. ಒಟ್ನಲ್ಲಿ ಈವರೆಗೂ ಮೊದಲ ತಂಡವಾಗಿ ಫೈನಲ್ಗೆ ಎಂಟ್ರಿ ನೀಡಿದ ತಂಡವೇ ಕಪ್ ಜಯಿಸಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಅದೇ ಸಂಪ್ರದಾಯ ಮುಂದುವರೆದರೆ ಆರ್ ಸಿ ಬಿ ಕಪ್ ಎತ್ತಿ ಹಿಡಿಯೋದನ್ನ ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಇದು ಒಂದು ಇತಿಹಾಸವಾದರೆ ಮತ್ತೊಂದು ಕಡೆ ಆರ್ ಸಿ ಬಿಯ ಬೆಂಕಿ ಚೆಂಡು ಹೇಜಲ್ವುಡ್ ಫೈನಲ್ ಪಂದ್ಯದಲ್ಲಿ ಸೋತ ಇತಿಹಾಸವೇ ಇಲ್ಲ. ತಾನಾಡಿದ ಎಲ್ಲಾ ಫೈನಲ್ನಲ್ಲೂ ಹೇಜಲ್ವುಡ್ ತಂಡಕ್ಕೆ ಗೆಲುವು ಲಭಿಸಿದೆ. ತಮ್ಮ ಕ್ರಿಕೆಟ್ ಜೀವನದಲ್ಲಿ ಹೇಜಲ್ವುಡ್ ಈವರೆಗೂ ಹಲವು ಕಪ್ಗಳನ್ನ ಎತ್ತಿ ಹಿಡಿದಿದ್ದಾರೆ. ಇನ್ಫ್ಯಾಕ್ಟ್ ಹೇಜಲ್ವುಡ್ ತಮ್ಮ ಕರಿಯರ್ನಲ್ಲಿ ಒಂದೇ ಒಂದು ಫೈನಲ್ ಪಂದ್ಯ ಸೋತಿಲ್ಲ. ಆ ಟ್ರ್ಯಾಕ್ ರೆಕಾರ್ಡ್ ಅನ್ನೊಮ್ಮೆ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಚಾಂಪಿಯನ್ಸ್ ಲೀಗ್ ಟಿ ಟ್ವೆಂಟಿ ಫೈನಲ್ನಲ್ಲಿ ಸಿಡ್ನಿ ಸಿಕ್ಸರ್ಸ್ ಪರ ಹೇಜಲ್ವುಡ್ ಆಡಿದ್ರು. ಚೆನ್ನೈನಲ್ಲಿ ನಡೆದ ಫೈನಲ್ನಲ್ಲಿ ಆರ್ ಸಿ ಬಿ ವಿರುದ್ಧವೇ ಸಿಡ್ನಿ ಸಿಕ್ಸರ್ಸ್ ಮೂವತ್ತ ಒಂದು ರನ್ಗಳಿಂದ ಗೆದ್ದು ಬೀಗಿತ್ತು. ನಂತರ ಎರಡ್ ಸಾವಿರದ ಹದಿನೈದರ ಏಕದಿನ ವಿಶ್ವಕಪ್ ಫೈನಲ್, ಎರಡ್ ಸಾವಿರದ ಇಪ್ಪತ್ತರ ಬಿಗ್ ಬ್ಯಾಶ್ ಲೀಗ್ನಲ್ಲಿ ಸಿಡ್ನಿ ಸಿಕ್ಸರ್ಸ್, ಎರಡ್ ಸಾವಿರದ ಇಪ್ಪತ್ತ ಒಂದರ ಐಪಿಎಲ್ನಲ್ಲಿ ಸಿಎಸ್ಕೆ ಪರ ಮತ್ತು ಎರಡ್ ಸಾವಿರದ ಇಪ್ಪತ್ತ ಒಂದರ ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ನಲ್ಲೂ ಆಸೀಸ್ ಪರ ಹೇಜಲ್ವುಡ್ ಕಣಕ್ಕಿಳಿದಿದ್ರು. ಎರಡ್ ಸಾವಿರದ ಇಪ್ಪತ್ಮೂರರ ಏಕದಿನ ವಿಶ್ವಕಪ್ ಫೈನಲ್ನಲ್ಲೂ ಗೆದ್ದು ಬೀಗಿದ್ರು. ಒಟ್ಟಿನಲ್ಲಿ ಈವರೆಗೂ ಹೇಜಲ್ವುಡ್ ಆರು ಫೈನಲ್ಗಳನ್ನಾಡಿದ್ದು ಆರಕ್ಕೆ ಆರರಲ್ಲೂ ಗೆಲುವಿನ ಬಾವುಟ ಹಾರಿಸಿದ್ದಾರೆ. ಈ ಬಾರಿ ಆರ್ ಸಿ ಬಿಗೂ ಹೇಜಲ್ವುಡ್ ಅದೃಷ್ಟ ತಂದುಕೊಡ್ತಾರಾ? ಕಾದು ನೋಡಬೇಕು. ಇತಿಹಾಸವೇನು ಆರ್ ಸಿ ಬಿಯ ಗೆಲುವಿನ ಬಗ್ಗೆ ಹೇಳ್ತಾ ಇದೆ, ಆದರೆ ಪಂಜಾಬ್ ಇತಿಹಾಸವನ್ನೇ ಬರೆಯೋದಕ್ಕೆ ಹೊರಟಿದೆ, ಸೇಡಿಗಾಗಿ ಕಾದುಕೊಳ್ತಿದೆ. ನಿಮ್ಮ ಪ್ರಕಾರ ಈ ಬಾರಿಯ I P L champion ಯಾರಾಗಬಹುದು? Comment ಮಾಡಿ.